ಬ್ರಾಹ್ಮಣ, ಕ್ಷತ್ರಿಯ, ಶೂದ್ರ, ವೈಶ್ಯ, ಶೂದ್ರ, ಇನ್ನೊಂದು ಪಂಚಮ, ಐದು ರೀತಿ ಮಾಡಿದ್ರು. ಚಾತುರ್ವರ್ಣ್ಯ ಪದ್ಧತಿ ಅಂತ ನಾವು ಕರಿತೀವಿ. ಅಂದ್ರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅನ್ನುವಂಥ ರೀತಿಯ ವರ್ಣ ವ್ಯವಸ್ಥೆ, ವರ್ಣಾಶ್ರಮ ವ್ಯವಸ್ಥೆ ನಮ್ಮ ಸಮಾಜದೊಳಗ ಇದೆ. ಬ್ರಾಹ್ಮಣ ಶ್ರೇಷ್ಠ, ಕ್ಷತ್ರಿಯ ಅವನಕ್ಕಿಂತ ಕಡಿಮೆ, ಶೂದ್ರ ಅವನಕ್ಕಿಂತ ಕಡಿಮೆ, ವೈಶ್ಯ ಅದಕ್ಕಿಂತ ಕಡಿಮೆ, ಶೂದ್ರ ಇನ್ನೂ ಅದಕ್ಕಿಂತ ಪಂಚಮ ಅನ್ನುವಂಥ ಒಬ್ಬನೇ ಇದ್ದ. ಅಂದ್ರೆ ಈ ಶ್ರೇಣೀಕೃತ ಸಮಾಜ ವ್ಯವಸ್ಥೆಯಲ್ಲಿ ವ್ಯಕ್ತಿ ವ್ಯಕ್ತಿಗಳೊಳಗ ತಾರತಮ್ಯದ ಒಂದು ವ್ಯವಸ್ಥೆ ಉಂಟಾಗುತ್ತೆ. ಮೇಲಿನವ ಕೆಳಗಿನವನ್ನ, ಕೆಳಗಿನವ ಇನ್ನೂ ಕೆಳಗಿನವನ್ನ, ಅವನ ಕೆಳಗಿನವ ಇನ್ನೂ ಕೆಳಗಿನವನ್ನ ಶೋಷಣೆ ಮಾಡುವಂಥ ಒಂದು ಆರಂಭದೊಳಗೇನೋ ಹಂಚ್ಕೊಂಡು ಕೆಲಸ ಮಾಡೋಣ ಅಂತ ತಿಳ್ಕೊಂಡು ನಾವು ವ್ಯವಸ್ಥೆ ಮಾಡಿರ್ಬೇಕು. ಆದ್ರೆ ನಂತರದಲ್ಲೇ ಏನು ಆಯಿತು ಅಂತಂದ್ರೆ ಅವರು ಇವರನ್ನ, ಇವರು ಇವರನ್ನ, ಇವರು ಇವರನ್ನ ತುಳ್ಕೋತಾ ತುಳ್ಕೋತಾ ಶೋಷಣೆ ಮಾಡ್ಕೋತಾ ಬಂದ ಕಾರಣವಾಗಿ ಸಮಾಜದೊಳಗೆ ಅಸಮಾನತೆ ಅನ್ನುವಂಥದ್ದು ತಾಂಡವ ಮಾಡ್ಲಿಕ್ಕೆ. ಅಸಮಾನತೆ, ಬ್ರಾಹ್ಮಣ ಶ್ರೇಷ್ಠ, ಶೂದ್ರ ಕನಿಷ್ಠ ಅನ್ನುವಂಥ ವ್ಯವಸ್ಥೆ ಉಂಟಾದ ಕಾರಣವಾಗಿ ಸಮಾಜದೊಳಗ ಅಸಮಾನತೆ, ಅಸಹಿಷ್ಣುತೆ ಉಂಟಾತು. ಆ ಕಾರಣದಿಂದ ಸಾಮಾಜಿಕ ವ್ಯವಸ್ಥೆ ಅನ್ನೋದಲ್ಲ ಅದು ಕೆಟ್ಟು ಹೋಯ್ತು, ಹಾಳಾಯಿತು ಅಂತ ನಾವು ಹೇಳ್ತಿರ್ತೀವಲ್ಲ. ಮುಂದೆ ಇನ್ನೊಂದು ಮೂರನೇದು ಅಂದ್ರೆ ದೇವರು, ಅಂದ್ರೆ ಧರ್ಮ ದೇವರ ಮೇಲೆ ನಿಂತದ್ದು. ಈ ಧಾರ್ಮಿಕ ವ್ಯವಸ್ಥೆ ಹೇಗಿತ್ತು ನಮ್ಮಲ್ಲಿ ಹಿಂದಂತಂದ್ರೆ ಅನೇಕ ದೇವರ ಉಪಾಸನೆ, ಅನೇಕರ ದೇವೋಪಾಸನೆ, ಬಹುದೇವೋಪಾಸನೆ ಅಂತ ಕರಿತೀವಿ ನಾವು. ಬಹುದೇವೋಪಾಸನೆ, 108 ದೇವರು ಇದ್ರು. ರಾಮ ಅಂತಿದ್ದ, ಕೃಷ್ಣ ಅಂತಿದ್ದ, ಸೂರ್ಯ ಅಂತಿದ್ದ, ಚಂದ್ರ ಅಂತಿದ್ದ, ದುರ್ಗವ್ವ ಅಂತಿದ್ಲು, ದ್ಯಾಮವ್ವ ಅಂತಿದ್ಲು. ಅಂದ್ರೆ ಕೆಲವು ಶ್ರೇಷ್ಠ ದೇವತೆಗಳು, ಕೆಲವು ಕನಿಷ್ಠ ದೇವತೆಗಳು. ಮನುಷ್ಯರಲ್ಲಿ ಹೇಗೆ ಶ್ರೇಷ್ಠ ಕನಿಷ್ಠ ಅಂತ ಇತ್ತು, ಹಾಗೇನೆ ದೇವರಲ್ಲೇನೂ ಕೂಡ ಶ್ರೇಷ್ಠ ಕನಿಷ್ಠ ಅಂತಿತ್ತು. ಶಿವ, ವಿಷ್ಣು, ರಾಮ ಇಂಥವೆಲ್ಲ ಶ್ರೇಷ್ಠ ದೇವತೆಗಳು. ಮರೆವ, ಕಳೆವ ಇಂಥವೆಲ್ಲ, ಬೀರಪ್ಪ ಇಂಥವೆಲ್ಲ ಕನಿಷ್ಠ ದೇವತೆ. ಶ್ರೇಷ್ಠ ದೇವತೆಗಳಿಗೆ ಸಲ್ತಕ್ಕಂಥ ಪೂಜಾದಿ ವಿಚಾರಗಳೇ ಬೇರೆ, ಕನಿಷ್ಠ ದೇವತೆಗಳಿಗೆ ಸಲ್ತಕ್ಕಂಥ ವಿಚಾರಗಳೇ ಬೇರೆ. ಅವಕ್ಕೆ ಹಿಡುವಂಥ ನೈವೇದ್ಯ, ಇವ್ರಿಗೆ ಹಿಡಿತಕ್ಕಂಥ ಇದು, ಆಮೇಲೆ ಅದಕ್ಕೆ ಸಲ್ಲಿಸ್ತಕ್ಕಂಥ ಹರಿಕೆಗಳು, ಇವೆಲ್ಲ ಕಾರಣವಾಗಿ ಏನಾಗಿತ್ತು ಅಂದ್ರೆ ದೇವರಲ್ಲಿನೂ ಸಹಿತ ಗೊಂದಲ ಆಗಿತ್ತು.
108 ದೇವರುಗಳನ್ನ ಪೂಜೆ ಮಾಡುವ ಹಿನ್ನೆಲೆ ಒಳಗ ಮನುಷ್ಯ ತನ್ನ ಮನಸ್ಸನ್ನೇ ಕಳ್ಕೊಂಡ್ಬಿಟ್ಟಿದ್ದ. ಆ ದೇವ್ರಿಗೆ ಹೋದ್ರೆ ಪುಣ್ಯ ಸಿಗುತ್ತೆ, ಈ ದೇವ್ರಿಗೆ ಹೋದ್ರೆ ಒಳ್ಳೇದು ಮಾಡ್ತಾನಂತ ಅನ್ನುವಂಥ ಒಂದು ಓಡಾಟದೊಳಗನ ತನ್ನ ಬದುಕನ್ನ ಕಳೆದು ಬಿಡ್ತಿದ್ದ. ಹಾಗಾಗಿ ಈ ಮೂರೂ ವ್ಯವಸ್ಥೆಗಳೇನವಲ್ಲ, ಅವ್ಯವಸ್ಥೆಗಳೇನವಲ್ಲ, ಇವನ್ನ ಕಣ್ತೆರೆದು ನೋಡಿದಂಥ ಶರಣರು ಬಸವಣ್ಣ ಬಸವಾದಿ ಶರಣರು ಇದಕ್ಕೊಂದು ಹೊಸ ಒಂದು ಆವಿಷ್ಕಾರನ ಕೊಡ್ಬೇಕಂತ ತಿಳ್ಕೊಂಡು ವ್ಯಕ್ತಿ ವ್ಯಕ್ತಿಗಳೊಳಗೆ ಇರ್ತಕ್ಕಂಥ ಭೇದನ ತೊಡೆದು ಹಾಕಿದ್ರು, ಸಮಾಜದೊಳಗಿರ್ತಕ್ಕಂಥ ಶ್ರೇಣೀಕೃತ ವ್ಯವಸ್ಥೆಯನ್ನ ತೊಡೆದು ಹಾಕಿದ್ರು, ದೇವರಲ್ಲಿರ್ತಕ್ಕಂಥ ತಾರತಮ್ಯ ಶ್ರೇಷ್ಠ ಕನಿಷ್ಠ ಬಹುದೇವೋಪಾಸನೆ ಅನ್ನುವಂತಕ್ಕಂಥ ಏಕೋಪಾಸನೆ, ಲಿಂಗ ಇಷ್ಟಲಿಂಗ ಅನ್ನುವಂಥದ್ದನ್ನು ಒಂದನ್ನ ಅಂಗೈಯೊಳಗೆ ಕೊಟ್ಟು, ಆ ದೇವರು ಯಾವುದೇ ಜಾತಿಗೆ ಸಂಬಂಧಿಸಿದ್ದಲ್ಲ, ಯಾವುದೇ ವ್ಯಕ್ತಿಗೆ ಸಂಬಂಧಿಸಿದ್ದಲ್ಲ, ಇದು ಇಡೀ ಬ್ರಹ್ಮಾಂಡದ ಒಂದು ಸಂಕೇತ ರೂಪದೊಳಗೆ ಕೈಯಾಗಿ ಬಂದದ. ನೀವೆಲ್ಲ ವಚನ ನೋಡಿರೋ, ಜಗದಗಲ್ಲ ಮುಗಿಲಗಲ್ಲ ಮಿಗಿಯಗಲ್ಲ ಅಂತ ವಚನದಲ್ಲ ಬರ್ತದೆ. ಆ ದೇವರು ಎಂಥ ಅಂತಂದ್ರೆ ಜಗದಗಲ, ಮುಗಿಲಗಲ, ಮಿಗಿಯಗಲ, ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮಕುಟ, ಅಗಮ್ಯ ಅಗೋಚರ ಅಪ್ರಮಾಣ ಲಿಂಗವೇ ನೀನೆನ್ನ ಕರಸ್ಥಲಕ್ಕೆ ಚುಳುಕಾಗಿ ಬಂದಿಯ ಕೂಡಲ ಸಂಗಮ. ಅಂದ್ರೆ ಇಡೀ ಬ್ರಹ್ಮಾಂಡವನ್ನ ವ್ಯಾಪಿಸಿದಂಥ ಒಂದು ಪರವಸ್ತು ಏನದಲ್ಲ, ಅದು ಒಂದು ಲಿಂಗ ರೂಪದಲ್ಲಿ ಅಂಗೈಯೊಳಗೆ ಬಂದು ಕೂತದ. ಈ ಅಂಗೈಯೊಳಗಿದ್ದಂತಹ ಲಿಂಗ, ಅದನ್ನ ಇಷ್ಟಲಿಂಗ ಅಂತ ಕರೀತಾರೆ ಶರಣ ಪರಿಭಾಷೆಯೊಳಗ. ಅದು ಯಾವುದೇ ಒಂದು ಜಾತಿಗೆ ಸಂಬಂಧಿಸಿದ್ದಲ್ಲ, ನಮ್ಮ ಅರಿವಿನ ಕುರುಹಾಗೆ ಅದು ಲಿಂಗ ರೂಪದಲ್ಲೇ ಬಂದದ. ಆ ಅರಿವಿನ ಕುರುಹನ್ನೇ ಆರಾಧನೆ ಮಾಡುವ ಮೂಲಕವಾಗಿ ನಮ್ಮ ಅರಿವನ್ನು ಜಾಗೃತಗೊಳಿಸ್ಕೊಳ್ಬೇಕು ಅನ್ನುವಂಥ ಒಂದು ವಿಚಾರವನ್ನ ಇಡುವ ಮೂಲಕವಾಗಿ, ಆಮೇಲೆ ಈ ಲಿಂಗ ಏನದಲ್ಲ, ಇದು ಹಿಂದೇನು ಬ್ರಾಹ್ಮಣರ ಪೂಜೆ ಮಾಡ್ತಕ್ಕಂಥ ದೇವರ ಬೇರೆ, ಹರಿಜನರ ಪೂಜೆ ಮಾಡ್ತಕ್ಕಂಥ ದೇವರೇ ಬೇರೆ ಅಂತ ಇತ್ತಲ್ಲ, ಇದನ್ನೆಲ್ಲ ಹೊಡೆದಾಕಿ ಈ ಇಷ್ಟಲಿಂಗ ಅನ್ನುವಂಥದ್ದು ಎಲ್ಲರಿಗೂ ಸರಿ ಸಮಾನ. ಅಂದ್ರೆ ಇದು ಧಾರ್ಮಿಕ ಸಮಾನತೆಯನ್ನ ಮತ್ತು ಸಾಮಾಜಿಕ ಸಮಾನತೆಯನ್ನ ತರಲಿಕ್ಕೆ ಕಾರಣ ಆಯಿತು. ಇವೇ ಪ್ರಗತಿಪರ ವಿಚಾರಗಳು. ಶರಣರ ಪ್ರಗತಿಪರ ವಿಚಾರಗಳೇನು ಅಂತಂದ್ರೆ ಅಸಮಾನತೆಯನ್ನ ಹೊಡೆದಾಕಿದ್ದು, ದೇವರಲ್ಲಿದ್ದಂಥ, ಮನುಷ್ಯರಲ್ಲಿದ್ದಂಥ, ವ್ಯಕ್ತಿಯಲ್ಲಿದ್ದಂಥ, ಸಮಾಜದಲ್ಲಿದ್ದಂಥ ಭೇದ ಭಾವವನ್ನ ತೊಡೆದು ಹಾಕಿದ್ದು. ಇನ್ನೊಂದು ಮುಖ್ಯವಾದದ್ದು ಏನಂದ್ರೆ ಮೂಢಾಚಾರಗಳು, ಮೂಢನಂಬಿಕೆಗಳು ಅಂತ ಹೇಳ್ತಾವಲ್ಲ, ಅಂದ್ರೆ ದೇವರ ಹಿನ್ನೆಲೆ ಒಳಗ ನಾವು ಮಾಡ್ತಕ್ಕಂಥ, ನೀವು ಕುಂಭಮೇಳ ನೋಡಿದಿರಿ ಈಗಾಗಲೇ. ಕುಂಭಮೇಳಕ್ಕೆ ಹೋಗೋದು, ಅಲ್ಲಿ ಬದುಕಾಕ್ ಹೋಗೋರು ಸತ್ತು ಬಂದದ್ದು ಅಂತ ಹೇಗ ಹೌದಲ್ಲ, ಪ್ರಾಣ ಕಳ್ಕೊಳ್ಳೋದು.
ಅಂದ್ರೆ ನಂಬಿಕೆ ತಪ್ಪಲ್ಲ, ಮೂಢನಂಬಿಕೆ ತಪ್ಪು ಅಂತ. ನಂಬಿಕೆ ಒಳಗೆ ಎರಡು ರೀತಿ ಅದಾವ, ಒಂದು ಒಳ್ಳೆ ನಂಬಿಕೆ ಇರ್ತದ, ಇನ್ನೊಂದು ಮೂಢನಂಬಿಕೆ. ಮೂಢನಂಬಿಕೆಯಿಂದ ನಮ್ಮ ಮನಸ್ಸು ಕೆಡ್ತದ, ಅದರಿಂದ ಹಾನಿ ಆಗ್ತದ. ಆ ಮೂಢನಂಬಿಕೆಯನ್ನ ದೂರ ಮಾಡಿ, ಮೂಢಾಚಾರಗಳು ಮೂಢನಂಬಿಕೆಯನ್ನ ದೂರ ಮಾಡಿ ಸದಾಚಾರಗಳನ್ನ ನಾವು ನಮ್ಮಲ್ಲಿ ಅಳವಡಿಸಿಕೊಳ್ಳುವ ಮೂಲಕವಾಗಿ ಒಳ್ಳೆಯ ಬದುಕನ್ನ ನಡೆಸಬೇಕು ಅನ್ನುವಂಥ ಹಿನ್ನೆಲೆಯೊಳಗ ಶರಣರು ಅಂಥ ಬದುಕನ್ನ ಬದುಕಿದ್ರು. ಆ ಬದುಕನ್ನ ನೀವು ನಡೆಸಬೇಕು ಅಂತ ತಿಳ್ಕೊಂಡು ವಚನ ಅನ್ನುವಂಥ ಒಂದು ಸಾಹಿತ್ಯವನ್ನ ರಚಿಸಿಕೊಟ್ಟು ಹೋದ್ರು. ಆ ವಚನದ ಅಧ್ಯಯನದ ಮೂಲಕ ನೀವು ತಿಳ್ಕೊಳ್ಳೋದೇನಂತಂದ್ರೆ, ಸಾತ್ವಿಕ ಬದುಕು, ಸ್ವಸ್ಥ ಸಮಾಜ, ಸದೃಢ ರಾಷ್ಟ್ರ, ಮೂರು ಮುಖ್ಯವಾದಂಥ ಲಾಭಗಳು ವಚನ ಸಾಹಿತ್ಯ ಅಥವಾ ಶರಣ ಸಾಹಿತ್ಯ ಅಧ್ಯಯನ ಮಾಡೋದ್ರಿಂದ. ಸಾತ್ವಿಕ ಬದುಕು, ಇವತ್ತಿನ ನಮ್ಮ ಬದುಕು ಹೇಗದ ಗೊತ್ತಲ್ಲ, ತಾಮಸ ಬದುಕದ, ತಾಮಸ ಬದುಕದ, ರಾಜಸ ಬದುಕದ. ಆದ್ರೆ ಸಾತ್ವಿಕ ಬದುಕನ್ನ ನಾವು ನಡೆಸಬೇಕಾದ್ರೆ, ಅಂಥ ಬದುಕನ್ನ ರೂಪಿಸಿಕೊಳ್ಬೇಕಾದ್ರೆ ನಾವು ಶರಣ ಸಾಹಿತ್ಯ ಓದಬೇಕು, ವಚನ ಸಾಹಿತ್ಯವನ್ನು ಓದಬೇಕು. ಸಾತ್ವಿಕ ಬದುಕಿನ ಮೂಲಕವಾಗಿ ನಾವು ನಮ್ಮನ್ನ ಸರಿಪಡಿಸಿಕೊಳ್ಳೋದು, ಅದರ ಜೊತೆಗೆ ನಮ್ಮ ಪರಿಸರವನ್ನು ಸರಿಪಡಿಸೋದು, ನಮ್ಮ ಸಮಾಜವನ್ನು ಸರಿಪಡಿಸೋದು, ನಮ್ಮ ದೇಶವನ್ನು ಸರಿಪಡಿಸಬಹುದು. ವ್ಯಕ್ತಿ ಮೊದಲಿಗೆ ಸಾತ್ವಿಕನಾಗಬೇಕು. ಅನೈತಿಕತೆಯಿಂದ ನೈತಿಕತೆ ಕಡೆ.